ಹಲೋ, ನಮಸ್ಕಾರ ತಮ್ಮೆಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಮ್ಮ ಇವತ್ತಿನ ಟಾಪಿಕ್ಕು ಆತ್ಮವಿಶ್ವಾಸ, ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ. ನಾವು ಜೀವನದಲ್ಲಿ ಯಾವ ರೀತಿ ಸೆಲ್ಫ್ ಕಾನ್ಫಿಡೆನ್ಸ್ನ ಇಟ್ಕೊಂಡು, ಆತ್ಮವಿಶ್ವಾಸವನ್ನು ಇಟ್ಕೊಂಡು ಮುಂದುವರಿಬೇಕು ಅಂತ ಒಂದು ಚಿಕ್ಕ ಪ್ರಯತ್ನ. ಏನು ಮಾಡಬೇಕು ನಾವು ಸೆಲ್ಫ್ ಕಾನ್ಫಿಡೆನ್ಸ್ನ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ಜಾಸ್ತಿ ಮಾಡಬೇಕು ಅಂತ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳ್ಕೊತ ಹೋಗ್ತೀನಿ. ಬನ್ನಿ, ಆತ್ಮವಿಶ್ವಾಸವನ್ನು ಕಲಿಯೋಣ. ಮೊಟ್ಟ ಮೊದಲನೇ ಬಾರಿಗೆ ಆತ್ಮವಿಶ್ವಾಸ ಅಂತ ಏನಿದೆಯಲ್ಲ, ಇದು ನಮ್ಮ ಜೀವನದ ಪ್ರಮುಖ ಪಾತ್ರ. ನಮ್ಮ ಜೀವನದಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ಆತ್ಮವಿಶ್ವಾಸ ಏನಿದೆಯಲ್ಲ, ಈ ಆತ್ಮವಿಶ್ವಾಸವು ಯಶಸ್ಸಿನ ಮೊದಲ ಹೆಜ್ಜೆಯಾಗಿದೆ. ಅಂದರೆ ನಿಮಗೆ ಸಕ್ಸಸ್ಗೆ ಫಸ್ಟ್ ಸ್ಟೆಪ್ ಏನಿದೆಯಲ್ಲ, ಅದೇ ಆತ್ಮವಿಶ್ವಾಸ. ನಾವು ಆತ್ಮವಿಶ್ವಾಸವನ್ನು ಹೇಗೆ ಬೆಳೆಸ್ಕೋಬೇಕು ಎಂಬುದನ್ನು ತಿಳ್ಕೋತಾ ಹೋಗೋಣ ಬನ್ನಿ. What is self confidence ಅಂದರೆ ಆತ್ಮವಿಶ್ವಾಸ ಅಂದರೆ ಏನು ಅಂತ ತಿಳ್ಕೊಳೋದಾದರೆ, ಆತ್ಮವಿಶ್ವಾಸ ಎಂದರೆ ನಿಮ್ಮ ಸಾಮರ್ಥ್ಯ ಮತ್ತು ಒಳಗುಣಗಳ ಮೇಲೆ ನಿಮ್ಮ ನಂಬಿಕೆಯನ್ನು ಇರಿಸಿಕೊಳ್ಳುವುದು. ಇದು ನಮ್ಮ ಕಾರ್ಯಗಳಲ್ಲಿ ಧೈರ್ಯ ಮತ್ತು ಸದೃಢತೆಯನ್ನು ತರುತ್ತದೆ. ಓಕೆನಾ? ನಮ್ಮೊಳಗೆ ನಾವೇ ನಂಬಿಕೆಯನ್ನು ಇಟ್ಕೊಂಡು ಕೆಲಸ ಮಾಡೋದನ್ನೇ ಆತ್ಮವಿಶ್ವಾಸ ಅಂತ ಕರಿತೀವಿ. ವಿಶ್ವಾಸದಿಂದ ನಿಮ್ಮ ಸಾಧನೆಗೆ ನಾವು ಸಿದ್ಧರಾಗ್ತೀವಿ. ನಮ್ಮ ಸಾಧನೆ ಏನಿದೆಯಲ್ಲ, ನಮ್ಮ ಸಾಧನೆಗೆ ನಾವು ಸಿದ್ಧರಾಗ್ತೀವಿ. ಇದು ನಕಾರಾತ್ಮಕ ಚಿಂತನೆಯನ್ನು ಗೆದ್ದು, ನಕಾರಾತ್ಮಕ ಚಿಂತನೆ ಅಂತಂದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀನಿ, ನೆಗೆಟಿವ್ ಮೈಂಡ್ಸೆಟ್ನ ಬಿಟ್ಟು ಅದನ್ನು ಗೆದ್ದು ಹೊಸ ದಿಕ್ಕಿಗೆ ಈ ಆತ್ಮವಿಶ್ವಾಸ ನಮ್ಮನ್ನು ಮುನ್ನಡೆಸ್ತದೆ. ಇದು ಹೊಸ ಸಂಬಂಧಗಳನ್ನು ಕಟ್ಟಲು ಕೂಡ ಸಹಾಯ ಮಾಡುತ್ತೆ. ನಮಗೆ ಆತ್ಮವಿಶ್ವಾಸವನ್ನು ನಾವು ಹೇಗೆ ಬಳಸ್ಕೋಬೇಕು ಎಂಬುದ 7 ಸುಲಭ ಮಾರ್ಗಗಳನ್ನು ಅನುಸರಿಸಿದರೆ ಸಾಕು. ಅವುಗಳು ಯಾವುದಪ್ಪ ಅಂತಂದರೆ, ಚಿಕ್ಕ ಸಾಧನೆಗಳಿಂದ ಪ್ರಾರಂಭಿಸಿ. ನಾವು ಏನೇ ಮಾಡಬೇಕು ಅಂತಂದ್ರೆ, ನಾವೇನೋ ಒಂದು ಬಿಸ್ನೆಸ್ ಐಡಿಯಾ ಮಾಡ್ತೀವಿ. ಆ ಬಿಸ್ನೆಸ್ ಐಡಿಯಾ ಚಿಕ್ಕದಿಂದ ಸ್ಟಾರ್ಟ್ ಆದರೂ ಪರವಾಗಿಲ್ಲ, ಬಟ್ಟು ಸ್ಟಾರ್ಟ್ ಮಾಡೋದು ಮುಖ್ಯ. ಕೆಲವೊಬ್ಬರು ಯೋಚನೆ ಮಾಡ್ತಿರ್ತಾರೆ, ನಮ್ಮ ಹತ್ರ ಬಂಡವಾಳ ಇಲ್ಲ, ಏನು ಮಾಡಬೇಕು, ನಾವು ಬಡವರು, ನಮ್ಮ ಕೈಲಾಗಲ್ಲ. ದೊಡ್ಡದಾಗಿ ಯೋಚನೆ ಮಾಡಿ, ಆದರೆ ಚಿಕ್ಕ ಸಾಧನೆಗಳಿಂದ ಪ್ರಾರಂಭ ಮಾಡಿ. ಮೊಟ್ಟ ಮೊದಲು ಪ್ರಾರಂಭಿಸಿ. ಪ್ರಾರಂಭ ಆದಮೇಲೆ ಅದು ಒಳಿತೋ ಕೆಡುಕೋ ಆಮೇಲೆ ವಿಚಾರ ಮಾಡೋಣ. ಇದನ್ನೇ ನಾವು ಸಕಾರಾತ್ಮಕ ಮನೋಭಾವ ಅಂತ ಕರಿತೀವಿ. ಓಕೆನಾ? ನಮ್ಮ ಎರಡನೇ ಪಾಯಿಂಟ್ ಕೂಡ ನಕಾರಾತ್ಮಕ ಚಿಂತನೆಯನ್ನು ಸಕಾರಾತ್ಮಕ ಚಿಂತನೆಗೆ ಪರಿವರ್ತಿಸಬೇಕು. ನಾನಿವಾಗ ಬಿಸ್ನೆಸ್ ಪ್ಲ್ಯಾನ್ ಮಾಡಿದ್ದೀನಿ, ನಾನು ಚಿಕ್ಕ ಸ್ಟೆಪ್ ಮುಂದೆ ಇಟ್ಟಿದ್ದೀನಿ, ಚಿಕ್ಕ ಸಾಧನೆ ಇಟ್ಟಿದ್ದೀನಿ, ಸಾಧನೆ ಸ್ಟಾರ್ಟ್ ಮಾಡಿದ್ದೀನಿ ನಾನು.
ಓಕೆನಾ? ಸೊ ನನಗೇನಾಗುತ್ತೆ, ಇವಾಗ ನಾನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಬಿಸ್ನೆಸ್ಸು. ನಾನು ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಪ್ರಾಫಿಟ್ ಬರುತ್ತೋ ಅಥವಾ ನಷ್ಟ ಆಗುತ್ತೋ ಅಂತ ಯೋಚನೆ ಮಾಡೋ ಬದಲಿಗೆ ನಾವೇನು ಮಾಡಬೇಕು, ಸ್ಟಾರ್ಟ್ ಮಾಡಿ ಅದು whether it will success or failure ಅದು ಸೆಕೆಂಡರಿ. ಸೊ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಯಾವತ್ತು ಸ್ಟಾರ್ಟ್ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ, ಆಗಲೇಬೇಕು ಒಳ್ಳೆಯದು. ಓಕೆನಾ? ಆಮೇಲೆ ದಿನನಿತ್ಯ ಮೂರನೇ ಪಾಯಿಂಟು, ದಿನನಿತ್ಯ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು. ನಾವೇನೇ ಬಿಸ್ನೆಸ್ ಮಾಡಬೇಕು ಅಂತಂದರೆ ನಮಗೆ ಬೇಕಾಗಿರೋದು ಆರೋಗ್ಯ. ನಾವು ಆರೋಗ್ಯನ ಕಾಪಾಡ್ಕೋಬೇಕು. ಕೆಟ್ಟ ಚಟಗಳನ್ನು ಆದಷ್ಟು ಕೂಡ ಕಡಿಮೆ ಮಾಡಿ. ನಾಲ್ಕನೇ ಪಾಯಿಂಟು, ನಮ್ಮ ಸಾಧನೆಗಳನ್ನು ನೆನಪು ಮಾಡಿಕೊಂಡು ಸಂತೋಷ ಪಡಬೇಕಂತೆ. <laughs> ನಾಲ್ಕನೇ ಪಾಯಿಂಟು, ನಾವೇನು ಸಾಧನೆ ಮಾಡ್ತಿದ್ದೀವಲ್ಲ ಆ ಸಾಧನೆಯನ್ನು ನೆನಪು ಮಾಡಿಕೊಂಡು ಸಂತೋಷ ಪಡಬೇಕು. ಆಮೇಲೆ ಐದನೇ ಪಾಯಿಂಟ್ ಏನು ಅಂತಂದರೆ, ಧನಾತ್ಮಕ ಜನಗಳೊಂದಿಗೆ ನಿಮ್ಮ ಸಮಯವನ್ನು ಕಳಿಬೇಕಂತೆ. ಅಂದರೆ ಯಾರು ಪಾಸಿಟಿವ್ ಆಗಿ ಸದಾ ಯೋಚನೆ ಮಾಡ್ತಾರಲ್ಲ, ಅವ್ರ ಜೊತೆ ನಾವು ಕಾಲವನ್ನು ಕಳೆದ್ರೆ ನಮಗೂ ಕೂಡ ಪಾಸಿಟಿವ್ನೆಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಆರನೇ ಗುಂಪು, ಚಿಕ್ಕ ಗುಂಪುಗಳಲ್ಲಿ ನಿಮ್ಮ ವಿಚಾರಗಳನ್ನು ಹಂಚಿಕೊಳ್ಳಿ. ಚಿಕ್ಕ ಗುಂಪುಗಳು ಅಂತಂದರೆ ನಿಮಗೆ ಫ್ರೆಂಡ್ಸ್ ಅಂತ ಯಾರೋ ಇರ್ತಾರೆ, ಅದರಲ್ಲಿ ಕೆಲವೊಬ್ಬರು ಮಾತ್ರ ಕ್ಲೋಸ್ ಇರೋಕ್ಕೆ ಸಾಧ್ಯ. ಅವರಲ್ಲಿ ಬಿಟ್ಟರೆ ನಿಮ್ಮ ವಿಚಾರಗಳನ್ನು ಬೇರೆ ಯಾವರಲ್ಲೂ ವ್ಯಕ್ತಪಡಿಸಬೇಡಿ. ಯಾಕೆ ಈ ಮಾತು ಅಂತಂದರೆ, ನಮ್ಮವ್ರು ನಮಗೆ ಆಗಲ್ಲ ಈಗಿನ ಕಾಲದಲ್ಲಿ. ಸೊ ನೀವು ಏನೇ ಸಾಧನೆ ಮಾಡೋಕ್ಕೆ ಹೋಗ್ತಿದ್ದೀರಾ ಅಥವಾ ಏನೇ ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಿದ್ದೀರಾ ಅಂತಂದರೆ ಕಾಲೆಳೆಯೋರು ಇದ್ದೇ ಇರ್ತಾರೆ. ಸೊ ಅದಕ್ಕೋಸ್ಕರ ಗೌಪ್ಯತೆಯನ್ನು ಕಾಪಾಡ್ಕೋಬೇಕು. ಅತಿ ತೀರಾ ನೀವು ನಂಬಿಕೆ ಇಡೋ ವ್ಯಕ್ತಿಯೊಡನೆ ನಿಮ್ಮ ವಿಚಾರಗಳನ್ನ ಹಂಚ್ಕೊಳ್ಳಿ. ಅದನ್ನು ಬಿಟ್ಟರೆ ಬೇರೆ ಯಾರ ಹತ್ರನೂ ಹಂಚ್ಕೊಳ್ಬೇಡಿ. ಮತ್ತು ಏಳನೇದು, ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ಬರೆಯಿರಿ ಮತ್ತು ಹಂಚಿಕೊಳ್ಳಿ. ಅಂದರೆ ನಾವೊಂದು ಡೈರಿ ಮೇಂಟೈನ್ ಮಾಡಿ, ಆ ಡೈರಿಯಲ್ಲಿ ನಮ್ಮದು ಗುರಿ, ನಮ್ಮ ಗೋಲ್ ಏನಿದೆಯಲ್ಲ ಆ ಗೋಲ್ನ ಸ್ಪಷ್ಟವಾಗಿ ಬರೆದಿಡಬೇಕು. ಓಕೆನಾ? ಏಕೆ ಅಂತಂದರೆ ನೀವು ಇವಾಗ ಚಿಕ್ಕ ಸಾಧನೆಯಿಂದ ಸ್ಟಾರ್ಟ್ ಮಾಡಿದ್ದೀರಾ, ನಿಮ್ಮ ಗುರಿ ದೊಡ್ಡದಿದೆ. ಸೊ ನೀವು ಫಸ್ಟು ಸ್ಟೆಪ್ಪು ಹೆಜ್ಜೆನ ಏನು ಇಟ್ಟಿದ್ದೀರಲ್ಲ ಅದು ನಿಮ್ಮ ಗುರಿಯನ್ನು ತಲುಪಬೇಕು. ಆ ಗುರಿಯನ್ನು ತಲುಪಬೇಕು ಅಂತಂದರೆ ನೀವು ಏನು ಮಾಡಬೇಕು, ಏನೇನು ಮಾಡಬೇಕು ಅಂತ ನೀನು ಸ್ಪಷ್ಟವಾಗಿ ಬರವಣಿಗೆ ರೂಪದಲ್ಲಿ ಬರೆದಿಟ್ಟರೆ ಇನ್ನೂ ಉತ್ತಮ. ನಿಮಗೊಂದು ಮಹಾತ್ಮ ಗಾಂಧೀಜಿ ಅವ್ರದ್ದೊಂದು ಕತೆ ಚಿಕ್ಕದಾಗಿ ಪಾಸಿಟಿವಿಟಿ ಬಗ್ಗೆ ಹೇಳ್ಬೇಕು ಅಂತಂದರೆ, ಮಹಾತ್ಮ ಗಾಂಧಿ ಅವ್ರು ಏನು ಮಾಡಿದ್ರು ಅಂತಂದರೆ ನಮ್ಮ ಸ್ವಾತಂತ್ರ್ಯ ತಂದುಕೊಟ್ರು ಅಂತ ಎಲ್ಲರಿಗೂ ಗೊತ್ತು. ಸೊ ಮಹಾತ್ಮ ಗಾಂಧೀಜಿಯವರು ಅವರ ಧೈರ್ಯದಿಂದ, ಅವರ ನಂಬಿಕೆಯಿಂದ ಅವರಿಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಪ್ರೇರಣೆ ಬಂತು. ಓಕೆ, ಅದೇ ರೀತಿ ನಮಗೆ ಎಡಿಸನ್ ಅಂತ ಗೊತ್ತಿರಬೇಕಲ್ಲ, ಬಲ್ಬ್ ಕಂಡುಹಿಡಿದವರು. ಅವರು ಆತ್ಮವಿಶ್ವಾಸದಿಂದ ಅವರ ಆವಿಷ್ಕಾರ ಏನು ಬಲ್ಬ್ ಮಾಡಿದಾರಲ್ಲ ವಿದ್ಯುತ್ತು, ಸೊ ಅದು ಜಗತ್ತಿಗೆ ಬೆಳಕು ಕೂಡ ತಂದುಕೊಡ್ತು. ಸೊ ನಾವು ಆತ್ಮವಿಶ್ವಾಸವಿಲ್ಲದೆ ಯಾವ ಪ್ರಯತ್ನವೂ ಕೂಡ ಫಲ ನೀಡೋದಿಲ್ಲ. ಅದಕ್ಕೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರೋದು, ನಿನ್ನ ಕೆಲಸ ನಿನ್ನ ಕಾರ್ಯಗಳನ್ನು ನೀನು ಮಾಡು, ಫಲಾಫಲಗಳನ್ನು ನನಗೆ ಬಿಟ್ಬಿಡು, ನಾನು ನೋಡ್ಕೊಳ್ತೇನೆ ಅಂತ. ಅದೇ ರೀತಿ ನಾವು ಆತ್ಮವಿಶ್ವಾಸದಿಂದ ಮುನ್ನುಗ್ಗಿದರೆ ಎಲ್ಲ ಕೆಲಸ ಆಗುವ ಸಾಧ್ಯತೆ ಅತಿ ಹೆಚ್ಚು. ಓಕೆ, ನಿಮ್ಮ ಆತ್ಮವಿಶ್ವಾಸವನ್ನು ದಿನನಿತ್ಯವಾಗಿ ಬೆಳೆಸಿ. ಇನ್ನೊಂದು ಧೈರ್ಯ, ಧೈರ್ಯವೇ ಯಶಸ್ಸಿನ ಮೊಟ್ಟ ಮೊದಲ ಮೆಟ್ಟಿಲು. ಇಷ್ಟೆಲ್ಲ ಹೇಳಿದ್ದೀನಿ. ನನಗೆ ಒಂದು ಫಿಲಮ್ ಡೈಲಾಗ್ ನೆನಪು ಬರ್ತಾ ಇದೆ. ಮಹರ್ಷಿ ಅಂತ ತೆಲುಗು ಫಿಲಮು, ಅದರಲ್ಲಿ ಲಾಸ್ಟ್ ಎಂಡಿಂಗು ಕ್ಲೈಮ್ಯಾಕ್ಸ್ ಪಂಚ್ ಅವ್ರು ಕೊಡ್ತಾರೆ, ಯಾರು? ಮಹೇಶ್ ಬಾಬು ಅವ್ರು ಕೊಡ್ತಾರೆ. ಸಕ್ಸಸ್ಗೆ ಪೊಲೀಸ್ ಸ್ಟಾಪ್ ಇರಬಾರ್ದಂತೆ, ಕಾಮ ಮಾತ್ರ ಇರಬೇಕಂತೆ. So success is not a destination, success is a journey. ಈ ನಿಮ್ಮ ಸಕ್ಸಸ್ ಜರ್ನಿ ನಿಮಗೆ ಒಳ್ಳೇದು ಮಾಡಲಿ. ಸೊ ನಾನು ಅಂದ್ಕೊಂಡಿದ್ದೀನಿ ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದೆ ಅಂತ. ಈ ರೀತಿಯ ಇನ್ನಷ್ಟು ವಿಡಿಯೋಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಿ ನಿಮ್ಮ ಇಂಜಿನಿಯರ್. Thank you.